ಮಾತಾಡಲ್ಲ ಬಿಡು, ಇವಳೇನು ಹೇಳ್ದಂಗೆ ಕೇಳ್ಕೊಂಡು ಇರ್ತಾಳೆ ಅಂತ ತಿಳ್ಕೊಬಿಟ್ಟೈತೆ ಇವ ಅಕ್ಕ. ನೋಡು, ಬೆಳಗ್ಗೆ 7:30 8 ಗಂಟೆಗೆ ಎದ್ದಾಳುತ್ತೆ. ಎದ್ದು ಹೋಗಿ ಬಿಸ್ಲಾಗ ಸುಮ್ಮನೆ ಕುತ್ಕೊಳ್ಳುತ್ತೆ. ಹಾಂ, ಏನೇನು ಕೆಲಸ ಮಾಡಲ್ಲ. ಮಾಡ್ತೀನಿ ತಡಿ, ಇವತ್ತಿಂದ ನಾನು ಕೆಲ್ಸಕ್ಕೆ ಹೊರಟು ಬಿಡ್ತೀನಿ. ಮನೇಲಿದ್ರೆ ಹಿಂಗೆ ಮತ್ತೆ ಬಿಡು ಮಾಡ್ಲಾಳು ಅಂತಾರೆ. ನಾನು ಇವಾಗ ವಾಂಗಿ ಭಾತ ಎಷ್ಟು ಬೇಕೋ ಅಷ್ಟು ನನಗೂ ನನ್ನ ಗಂಡನಿಗೂ ಬಾಕ್ಸಿಗೂ ತಿನ್ಕೊಳ್ಳೋಕೆಲ್ಲ ರೆಡಿ ಮಾಡ್ಕೊಂಡು ಮಾಮಂಗೂ ಹಾಕ್ಕೊಟ್ಟು, ನಾನು ನನ್ನ ಗಂಡ ಬಾಕ್ಸಿಗೆ ತುಂಬಿಕೊಂಡು ಇಬ್ಬರು ಡ್ಯೂಟಿಗೆ ಹೊರಟ್ಬಿಡ್ತೀವಿ. ಅವತ್ತೆಗೂ ಹಾಕ್ಕೊಟ್ಟು ಅವಳಿಗೂ ಅವಳ ಗಂಡಗೂ ಇಲ್ದಂಗೆ ಮಾಡಿದ್ರೆ ಮಾಡ್ಕೊಂತಾಳೆ. ಸುಮ್ಮನೆ ಯಾಕೆ ಅವಳ ಹತ್ರ ಮಾತು? ಹ್ಞೂ, ಅವಳು ಮಾಡ್ಬೇಕಂತಂದರೆ ಬಂದು ಮಾಡಬೇಕು. ಕೇಳಲಿ ನನಗೆ, ಅವಾಗ ಹೇಳ್ತೀನಿ. ಹ್ಞೂ, ಅಲ್ಲ ಯಾರು ಮಾಡ್ತಾರೆ ಒಬ್ಬರೇನೆ ಬಂದು ಸುಮ್ಮನೆ ಬರೇ ಚಳಿ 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 ಅಂತೇಳಿ ಹೋಗಿ ಎದುರು ಬಿಸಿಲಿಗೆ ಬಿಸಿಲು ಎಳೆ ಬಿಸಿಲು ಎಳೆ ಬಿಸಿಲು ಅಂತ ಹೋಗಿ ಬರೀ ಬಿಸಿಲ ಕೂತ್ಕೊಂತಾಳೆ. ಅಯ್ಯಪ್ಪ, ಮಾತಾಡಬಾರ್ದು ಮಾತಾಡಬಾರ್ದು ಅಂದಂಗೆಲ್ಲ.
ನೀರು ಕಾಯಿಸಿದ್ದೀನಿ, ಸ್ನಾನ ಮಾಡ್ತೀಯ ರಾಣಿ?
ಹ್ಞೂ, ಮಾಡ್ಕೊಂತೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ಕಾಯಿಸ್ರಿ, ಜಾಸ್ತಿ ಕಾಯಿಸ್ಬೇಡ್ರಿ ನೀರ. ಸಾಕು, ಅವ್ರು ಬೇಕಂದ್ರೆ ಅವ್ರು ಕಾಯಿಸ್ಕೊಂಬ್ಲಿ.
ಯಾಕೆ, ಏನಾಯಿತು?
ನಮ್ಮ ಮುದ್ದು ಅಕ್ಕ ಏನೇನು ಕೆಲಸ ಮಾಡಲ್ಲ. ಬೆಳಗ್ಗೆ 8 ಗಂಟೆಗೆ ಎದ್ದೇಳ್ತಾರೆ ನೋಡಪ್ಪ, ಏನೇನು ಮಾಡಲ್ಲ. ಅವ್ರು ಮಲ್ಕೊಂಡಿರೋತ್ತಾಗ ಬೆಡ್ಶೀಟ್ಗಳು ಸ್ವಲ್ಪ ಮಡ್ಸಿ ಹಾಕಿ ಹೊರಕ್ಕೆ ಹೋಗಿ ಅಲ್ಲಿ ಬಿಸಿಲಾಗ ಸುಮ್ಮನೆ ಕುತ್ಕೊಂಬದೆ. ಬರೀ ಸುಮ್ಮನೆ ಕುತ್ಕೊಂಡು ಅವ್ರ ಇವ್ರ ತಮ್ಮ ಬರೀ ಮಾತಾಡೋದೆ. ಅವ್ರಮ್ಮರ ಮನೆ ಕಡೆ ನೋಡೋದು, ಅವ್ರಮ್ಮ ಎಲ್ಲಿಗೆ ಹೋಗವ್ರೆ ಅಂತ ನೋಡೋದು, ಬರೀ ಇದೆಯಾ. ಅವ್ರಮ್ಮ ಎಲ್ಲಿಗೆ ಹೋಗ್ಯಾವ್ರೆ, ಅವ್ರು ಎಲ್ಲಿಗೆ ಹೋಗ್ಯಾರ, ಇವ್ರು ಎಲ್ಲಿಗೆ ಹೋಗ್ಯಾರ ಅಂತ ಬರೀ ನೋಡ್ತಿರೋದೆ. ಅವ್ರ ಅಮ್ಮರ ಮೇಲೆ ಇದು ಯಾಕೆ ಹಂಗೆ ಆಡುತ್ತೋ ಏನೋ ಅಕ್ಕ ಹೇಳತ್ಲೆ. ನಾನು ಯಾಕೆ ಮಾತಾಡೋದು ಅಂತ ಸುಮ್ಮನೆ ಇದ್ದೀನಿ.
ಬಿಡು, ಯಾಕೆ ಅಯ್ಯೋ ಈಗಳಪ್ಪ ಮಾತಾಡಿದ್ರು ಅನ್ನೋ ನಿಷ್ಠೂರ ಯಾಕೆ? ಸುಮ್ಮನೆ ಮಾತಾಡಿ ಏನು, ಸುಮ್ಮನೆ ಇದ್ಬಿಡು, ಏನು ಮಾತಾಡೋಕೆ ಹೋಗ್ಬಿಡ. ಸುಮ್ಮನೆ ಅತ್ಲಾಗ ಏನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಿಡ.
ಅಲ್ಲ, ನಾನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ ನೋಡು. ಏನಾದ್ರು ಬಂದು ತರಕಾರಿಗೆ ಇವತ್ತು ಬೇರೆನೆ ಎಲ್ಲ ಮನೆ ಎಲ್ಲ ನೆಲ ಒರೆಸ್ದೆ, ತಿಂಡಿನೂ ರೆಡಿ ಮಾಡ್ಕೊಂಡು ಏನಾದರೂ ಹಚ್ಕೊಡೋದು, ಏನಾದರೂ ಮಾಡೋದು, ಏನೇನು ಮಾಡಲ್ವಲ್ಲ. ಸುಮ್ಮನೆ ಹೋಗಿ ಕೂತ್ಕೊಬಿಟ್ರೆ ಹಂಗೆ? ನಾನು ಒಬ್ಬಳೇ ಮನೆ ಕೆಲಸ ಎಷ್ಟಂತ ಮಾಡಲಿ? ಅದಕ್ಕೆ ನಾನು ನೋಡ್ತಾ ಇದ್ದೀನಿ ಬಿಡು, ಮಾತಾಡಬಾರ್ದು ಮಾತಾಡಬಾರ್ದು ಅಂತ ಅನುಸರಿಸ್ತಾ ಇದ್ದೀನಿ. ಯಾಕೆ ಇವಾಗಲೇ ಮಾತಾಡಿದ್ರೆ ಗಳಪ್ಪ ನೋಡಪ್ಪ ಬಂದಿದ ತಕ್ಷಣ ಎಷ್ಟು ಜೋರು ಮಾಡ್ತಾಳೆ ಅಂತ ಅನ್ಕೊಂತಾರೆ ಅಂತ ಸುಮ್ಮನೆ ಇದ್ದೀನಿ ಮಾತಾಡಬಾರ್ದು ಅಂತ.
ಸುಮ್ಮನೆ ಏನು, ನಿನಗೆ ಎಷ್ಟು ಬೇಕು ಅಷ್ಟು ಮಾಡ್ಕೊಂಡು ಕೆಲ್ಸಕ್ಕೆ ಹೋಗಿ ಡ್ಯೂಟಿಗೆ ಹೋಗ್ಬಿಡೋಣ ಅಷ್ಟೇ. ನಮ್ಗೆ ಎಷ್ಟು ಬೇಕು ಅಷ್ಟು ಮಾಡು, ಹೋಗ್ಬಿಡೋಣ. ಅಮ್ಮನಿಗೂ ಬೇಗನೆ ತಿಂಡಿ ಹಾಕ್ಕೊಂಡು ಕೊಡು. ಅವ್ರು ಹೆಂಗೋ ಸುಮ್ಮನೆ ಹೊರಗೆ ಕೂತ್ಕೊಂಡಿರ್ತಾರಲ್ಲ, ಅವ್ರು ಲೇಟಾಗಿ ತಿಂಬೋದು ಅವತ್ತಿಗೆ. ಸುಮ್ಮನೆ ನೋಡಿ, ಯಾಕೆ ಮಾತಾಡೋಕೆ ಹೋದರೆ ಸುಮ್ಮನೆ ಇಲ್ಲದಿಲ್ಲ ಜಗಳ. ಗಳಪ್ಪ ಬಂದು ಇನ್ನೂ ಸ್ವಲ್ಪ ದಿನ ಆಗಿಲ್ಲ, ಅಲ್ಲೇ ಜಗಳ ಮಾಡಿದ್ಲು, ಜಗಳ ತಗಲು ಅಂತ ಜಗಳ ತೆಗೆದ್ಲು ಅಂತ ಅನ್ನಿಸ್ಕೊಳ್ಳೋದ್ಕಿನ್ನ ಸುಮ್ಮನೆ ಏನೋ ಗೊತ್ತಿಲ್ಲದೆ ಇರೋ ಥರ ಇದ್ಬಿಡೋದು ಬೆಸ್ಟು.
ಅಷ್ಟಂಗೆ ಮಾಡ್ತೀನಿ ಬಾ. ಹ್ಞೂ, ಈಗ ಯಾಕೆ ಸುಮ್ಮನೆ ಮಾತಾಡಿಗಳಪ್ಪ, ನೆನ್ನೆ ಮೊನ್ನೆ ಬಂದು ಮಾತಾಡಿದ್ಲು ಅಂಬದು ಯಾಕೆ ನಿಷ್ಠುರ ಆಗ್ಬೇಕು ನಾನು?
ಅಷ್ಟೇ, ಅಷ್ಟು ಬುದ್ಧಿ ಇದ್ರೆ ಸಾಕು ರಾಣಿ. ಯಾರಾಗಲಿ ಒಬ್ಬರೇ ಮಾಡೋಕ್ಕಂದ್ರೆ ಬೇಜಾರಪ್ಪ. ಮನೇಲಿ ಹಿಂಗೆ ಮಾಡಬಾರ್ದು, ಅರ್ಥ ಮಾಡ್ಕೋಬೇಕು. ಏನಯ್ಯ ಅದಕ್ಕೆ ಒಂಥರ ನಾವು ಏನೋ ದೊಡ್ಡವರು, ನಾವು ಹೇಳ್ದಂಗೆ ಕೇಳಬೇಕು ಅನ್ನೋ ಥರ ಏನೋ ಅವ್ರ ಮನಸ್ಸು.
ಹ್ಞೂ, ಹಂಗೆ ನಾನು ದೊಡ್ಡವಳು, ದೊಡ್ಡ ಸೊಸೆ, ನನ್ನ ಮುಂದಕ್ಕೆ ಮಾಡಿ ಕೇಳಿ ಕಿರಿ ಸೊಸೆ ಚಿಕ್ಕವಳು ಅನ್ನೋ ಥರ ಅವ್ರ ಬುದ್ಧಿ.
ಓ, ಇವಾಗಿನ ಕಾಲದಾಗ ಅದೆಲ್ಲ ನಡೆಯಲ್ಲ ನಡಿ.
ಭೂಮಿ, ಒಂದು ವಾರ ಟ್ರಿಪ್ ಹೋಗಿ ಬರಲಿ ಬಿಡು. ನೂತನು ಮಂದಾರ ಇಬ್ಬರು ಎಲ್ಲಾದರೂ ಹೋಗಿ ಸುತ್ತಾಡ್ಕೊಂಬರ್ಲಿ. ಮದುವೆ ಆದಾಗಿಂದ ಎಲ್ಲೂ ಹೋಗಿಲ್ಲ. ಏ ಬೇಡ, ಸುಮ್ಮನೆ ರಂಜು ಅಕ್ಕ ನೀನು. ಬರೀ ಅದನ್ನೇ ಬರುತ್ತೆ ಅವ್ರಿಗೆ. ಹೋಗಿ ಹಿಂಗೆ ಸುತ್ತಾಡ್ಕೊಂಬಂದ್ಬಿಟ್ರೆ. ಇವಾಗೆಲ್ಲ ಅವ್ರು ಸುತ್ತಾಡಕ್ಕೆ ಹೋಗೋದು, ದುಡ್ದು ಲೈಫ್ ಸೆಟ್ಲ್ ಮಾಡ್ಕೊಂಡು ಅವಾಗ ಹೋಗ್ಬೇಕು. ಎಷ್ಟು ಕಷ್ಟ ಇರುತ್ತೆ. ನಾನು ಇನ್ನು 2 ಎಕರೆ ಜಮೀನಾದರೂ ಮಾಡಿದ್ರೆ ಮುಂದೆ ಅವ್ರಿಗೆ ಕಷ್ಟಕ್ಕಾದರೂ ಬರುತ್ತೆ. ನಾನು ಇನ್ನೂ 2 ಎಕರೆ ಜಮೀನು ತಗೊಳ್ಳೋಣ ಅಂತ ಇದ್ದೀನಿ. ಅವ್ರಿಗಾಗಿನೇ ತಾನೇ ನಾವು ಮಾಡ್ತಾ ಇರೋದು. ಸುಮ್ಮನೆ ಅವನಿಗೆ ಖರ್ಚು ಮಾಡಿಬಿಡ್ತಾನೆ ಅವನು. ನಾವೆಲ್ಲ ದುಡ್ಡೆಲ್ಲ ಇಸ್ಕೊಂಬಂಗೆ ಇದು ಮಾಡಿಬಿಟ್ಟೆ. ಅವನು ಸುಮ್ಮನೆ ಏನು ಬೇಕಾಬಿಟ್ಟು ಖರ್ಚು ಮಾಡ್ತಾನೆ. ಅವ್ನಿಗೆ ಏನು ಅಳ್ತೇನೆ ಇಲ್ಲ, ಹಂಗೆ ಖರ್ಚು ಮಾಡಿಬಿಡ್ತಾನೆ. ಎಲ್ಲ ಪಾಪ ಹೊಸ್ದಾಗಿ ಮದುವೆ ಆಗಿರೋರು. ಯಾರನ್ನ ನಡೆಸ್ಲಮ್ಮ, ಯಾರು ಹೆಂಗನ ಸುತ್ತಾಡ್ಕೊಂಡು ಯಾರು ದುಡ್ಡು ಯಾರನ್ನ ಮಾಡ್ಕೊಂಬ್ಲೇಳು. ಆದ್ರೆ ನಮಗೆ ಬೇಡ, ನನಗೆ ಆ ರೀತಿ ಇಷ್ಟ ಆಗಲ್ಲ. ನಿನಗೇನು ಜವಾಬ್ದಾರಿ ಎಂಬುದು ಬರಬೇಕು, ಮನೆದೆಲ್ಲ ನೋಡ್ಕೊಂಡು ಇರಬೇಕು. ನನಗೆ ಅಂಥದ್ದೆಲ್ಲ ನಾವು ಹೋಗೋದೆಲ್ಲನ ಇಷ್ಟ ಆಗಲ್ಲ. ಬೇಡ ಅಂದರೆ ಬೇಡ. ಅಲ್ಲ ಬೊಮ್ಮೆ, ಹೊಸ್ದಾಗಿ ಮದುವೆ ಆಗೋರಲ್ಲ, ಎಂಥಾರಾಗಲಿ ಹೋಗಿ ನಮ್ಮ ಎಲ್ಲನೂ ಸುತ್ತಾಡ್ಕೊಂಬರ್ಬೇಕು. ನಾವಿಬ್ರು ಗಂಡ ಹೆಂಡತಿ ಹೊಸ್ದಾಗಿ ಮದುವೆ ಆಗಿದ್ದೀವಿ ಅಂತ ಅವ್ರಿಗೂ ಆಸೆ ಇರುತ್ತೆ. ಯಾರನ್ನಾದ್ರೂ ಹೋಗಾರು ನೋಡಿ. ಅದೇ ಮತ್ತೆ ಒಬ್ರು ಹೋಗೋದು ನೋಡಿ ಇನ್ನೊಬ್ರಿಗೆ ಆಸೆ ಬರುತ್ತೆ. ಯಾರೋ ಮಾಡ್ತಾರಂತ ನಾವು ಮಾಡಬಾರ್ದು. ಈಗ ನಾವು ಚೆನ್ನಾಗಿ, ನಾನೀಗ ಯಾರಿಗಾಗಿ ಮಾಡೋದೇಳು? ಇವಾಗ ದುಡ್ಡು ಸಾಲ್ಟೇಜ್ ಐತೆ. ಇವಾಗ 2 ಎಕರೆ ಇನ್ನೂ ಜಮೀನು ತಗೊಂಬನ ಅಂತ ಇದ್ದೀನಿ. ಸ್ವಲ್ಪ ದುಡ್ಡು ಗಿಡ್ಡು ಯಾರು ತಗಾದ್ರೂ ಸಾಲ ಇಸ್ಕೊಂಡು ಒಡವೆ ಗಿಡವೆ ಎಲ್ಲ ಅಡ ಇಟ್ಟು ಇನ್ನೂ 2 ಎಕರೆ ಜಮೀನು ಅಲ್ಲೇ ಪಕ್ಕದಾಗೆ ಕೊಡ್ತೀವಿ ಅಂತ ಇದ್ದಾರೆ. ಅವ್ರು ಮಾರಾಟ ಮಾಡ್ತೀವಿ ಮನೆ ಕಟ್ಟೋದಕ್ಕೆ, ಅವ್ರಿಗೇನೋ ಸ್ವಲ್ಪ ಕಷ್ಟ ಅಂತೇಳಿ ಅವರು ಮಾರಾಟ ಮಾಡ್ತೀವಿ ಅಂತೇಳಿ 2 ಎಕರೆ ಹೇಳ್ತಾ ಇದ್ದಾರೆ. ಅದಕ್ಕೆ ತಗೋಬೇಕು ಅಂತ ನಾನು ಕಾಯ್ತಾ ಇದ್ದೀನಿ. ತಗೊಂಡ್ರೆ ಹೆಂಗೋ ಅತ್ಲಾಗ ಆಗುತ್ತೆ ಅಂತ. ಅದೊಂದು ಸ್ವಲ್ಪ ಜಮೀನು ಮಾಡ್ಕೊಂಡ್ಮೇಲೆ ಆಮೇಲೆ ಏನೂ ಇರಲ್ಲ. ಇವಾಗ ಹೋದರೆ ಎಷ್ಟು ದುಡ್ಡು ಹೇಳು ನೀನೇನೆ. ಅದಕ್ಕೆ ಮತ್ತೆ ನಾನು ಇವಾಗ 1 ರೂಪಾಯಿಗೆ ಎಂಟಣಿಗೆ ಲೆಕ್ಕ ಹಾಕಿ ನನಗೆ ಮಾಡ್ತಾ ಇರೋದು. ನಾನು ಯಾರಿಗಾಗಿ ಮಾಡ್ತಾ ಇದ್ದೀನಿ ಹೇಳು? ಬಿಡತ್ತೆ, ಅವ ಅತ್ತೆನ ಎಷ್ಟು ಕೇಳಿದ್ರು ಅಷ್ಟೇನೆ. ಯಾಕೆ ಸುಮ್ಮನೆ? ಈಗ ಏನು ಯಾವಾಗ್ಲೂ ಈಗ ದುಡ್ಡೇನೋ ನಾಳೆ ದಿನ ಇರುತ್ತೆ, ಆಮೇಲೆ ವಯಸ್ಸಿದ್ದಾಗ ನಾವು ನೋಡಬೇಕು, ವಯಸ್ಸಿದ್ದಾಗ ಟೂರ್ ಮಾಡಬೇಕು. ದುಡ್ಡಿದ್ದಾಗ ಟೂರ್ ಮಾಡ್ತೀವಿ ಅಂತಂದರೆ ಆಗಲ್ಲ. ಇಲ್ಲೋಡು ಮಂದಾರ, ನಾನು ನಿಮ್ಗಾಗಿನೇ ಮಾಡ್ತಾ ಇರೋದು. 2 ಎಕರೆ ಜಮೀನು ತಗೊಂತಾ ಇದ್ದೀನಿ. ಅದನ್ನು ನಾನು ನಿಮ್ಮ ಹತ್ರ ಹೇಳಿರಲಿಲ್ಲ. ಇವಾಗ ಆ 2 ಎಕರೆ ಜೊತೆಗೆ ಇನ್ನೂ 2 ಎಕರೆ ತಗೊಂಡು ಅಲ್ಗೂ ತೋಟ ಮಾಡಬೇಕು ಅಂತ ಇದ್ದೀನಿ. ಇವಾಗ ಎಷ್ಟು ದುಡ್ಡು ಬೇಕು ಗೊತ್ತಾ? ಅದನ್ನು ಬೇರೆ ಮಾಡಿದೆ. ಅದನ್ನು ಸಾಲ ತೀರ್ಸೋ ಅಷ್ಟೊತ್ತಿಗೆ ಇವಾಗ ಇದು ಕೈಯಾಗ ದುಡ್ಡೇ ಇಲ್ಲ. ಇವಾಗ 2 ಎಕರೆ 20 ಲಕ್ಷ, ಒಂದೊಂದು ಎಕರೆ ಹೇಳ್ತಾ ಇದ್ದಾರೆ. 40 ಲಕ್ಷ ಕೊಟ್ಟು ತಗೋಬೇಕು. 20 ಲಕ್ಷ ಐತೆ, ಇನ್ನೂ 20 ಲಕ್ಷ ಸಾಲ ಮಾಡಬೇಕು. ಅದಕ್ಕೆ 20 ಲಕ್ಷ ಸಾಲ ಮಾಡಿದ್ರೆ ಅದನ್ನು ತೀರಿಸ್ತೀನ ಏನು ಅಂತ ಎಲ್ಲ ಯೋಚನೆ ಮಾಡ್ತಾ ಇದ್ದೀನಿ. ಅದಕ್ಕೇ ಸ್ವಲ್ಪ ಅರ್ಥ ಮಾಡ್ಕೋ ಅಂತ ಹೇಳಿ ಹೇಳ್ತಾ ಇರೋದು. ನಾವೇನೇನು ಹಂಗೆಲ್ಲ ಇದ್ದಿದ್ರೆ, ನಾನು ನಮಗೇನು ಸಮಸ್ಯೆಗಳು ಇಲ್ದಿದ್ರೆ ಹೇಳ್ಬಿಡ್ತಿದ್ದೆ, ಏನು ಸಮಸ್ಯೆ ಇಲ್ಲ ಕಣಮ್ಮ ಅಂತ. ಸರಿ ಆಯ್ತು ಬಿಡತ್ತೆ, ಹೋಗಲ್ಲ. ಏನಪ್ಪ, ನಮ್ಗಂತೂ ಈ ಮನೇಲಿ ಒಂಥರ ಅನ್ನಿಸ್ಬಿಟ್ಟೈತೆ ಇವಾಗ ಇವಾಗ ಯಾಕನ. ಬೇಜಾರು ಮಾಡ್ಕೊಂಡವಳೆ. ಅವಳಿಗೂ ಹೋಗ್ಬೇಕಂತ ತುಂಬ ಆಸೆ. ಇನ್ನೊಬ್ಳು ಅವಳ ಫ್ರೆಂಡ್ ಯಾರೋ ಒಬ್ಳು ಇದ್ದಾಳಂತೆ, ಅವರು ಹೋಗ್ತಾರಂತೆ. ಅದಕ್ಕೇನೆ ನಾವು ಅವರು ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಆದರೆ ಮತ್ತೆ ಬೇಡ ಅಂತೈತೆ ಅಂತೇಳಿ ತುಂಬ ಬೇಜಾರಾಗಿದ್ದಾಳೆ ಭೂಮಿ. ಬಿಡು ಭೂಮಿ, ಹೋಗಿ ಬಂದ್ರು ಬರಲಿ. ಬೇಡ, ಬೇಜಾರಾಗ್ತಾರೆ ಅಂತ ಕಳಿಸಿದ್ರೆ ನಾಳೆ ದಿನ ಅದೇ ಕಲಿತಾರೆ ಬಿಡು. ಬೇಜಾರು ಮಾಡ್ಕೊಂಡ್ರೆ ಕಳಿಸ್ತಾರೆ ಅಂತ ಅವೆಲ್ಲ ನಡ್ಸಕ್ಕೆ ಹೋಗ್ಬಾರ್ದು. ಬೇಜಾರು ಮಾಡ್ಕೊಂಡ್ರು ಮಾಡ್ಕೊಂತಾಳೆ, ಸುಮ್ಮನಿರ್ಬೇಕು ರಂಜು ಅಕ್ಕ. ಬೇಡ, ಈಗ 40 ಲಕ್ಷ ದುಡ್ಡು ಹೊಂದಿಸ್ಬೇಕು, ಇನ್ನು 20 ಲಕ್ಷ ಹೊಂದಿಸ್ಬೇಕು. ಮನೆಗೆಲ್ಲ ನಾ ಮನೆ ಪರಿಸ್ಥಿತಿ ನೋಡ್ಕೋಬೇಕು. ನಾವು ಯಾರಿಗಾಗಿ ಮಾಡ್ತೀವಿ ಹೇಳು? ಅವ್ರಿಗಾಗಿನೇ ತಾನೆ. ಅವ್ರಿಗೆ ಇದೆಲ್ಲ ಅರ್ಥ ಆಗಲ್ಲ. ಬರೀ ಇವಾಗ ಹೋಗೋದು, ಸುತ್ತಾಡೋದು, ಬರೀ ಅದನ್ನೇ ಯೋಚನೆ ಮಾಡ್ತಾರೆ. ಸುಮ್ಕಿರು, ಬೇಜಾರು ಮಾಡ್ಕೊಂಡ್ರು ಮಾಡ್ಕೊಂಬ್ಲೇಳು. ಅಲ್ಲ, ಬೇಜಾರು ಮಾಡ್ಕೊಂಡ್ರು ಮಾಡ್ಕೊಂಬ್ಲೇಳ ಅಂತಂದರೆ ಏನಾದ್ರು ಸ್ವಲ್ಪ ಅವಳು ಬೇಜಾರು ಮಾಡ್ಕೊಂಡು ಗಲಾಟೆ ಗಿಲಾಟೆ ಮಾಡ್ಕೊಂಬೋದು ಅಷ್ಟು ಯಾಕಪ್ಪ ಅಂತ ಅನ್ನಂಗಾಗುತ್ತೆ. ಅದಕ್ಕೆ ಹೋಗಿ ಬಂದರು ಬರ್ತಾರೆ. ಏನೊಂದು 10,000 20,000 ಮುಗಿದ್ರು ಮುಗೀತಾವೆ, ಇನ್ನೇನು ಮಾಡೋಕ್ಕಾಗುತ್ತೆ? ಏ ಬೇಡ ಸುಮ್ಮನಿರು. 10-20 ಸಾವಿರ ಇದ್ದರೆ ಎಷ್ಟು ಇವಾಗ ಖರ್ಚಿಗಾಗುತ್ತೆ? ಈಗ ಮೊನ್ನೆ ಇನ್ನೂ ಫಂಕ್ಷನ್ ಮಾಡಿದ್ದೀವಿ, ಬೀಗ್ರೂಟ ಮಾಡಿದ್ವಿ, ಅವಾಗ ಎಷ್ಟು ಖರ್ಚಾಯಿತು? ಹಾಂ, ಅವಾಗೆಲ್ಲನ ಕುರಿ ಎಲ್ಲ ಕೊಯ್ದು ಚಿಕನ್ ಎಲ್ಲ ಮಾಡಿ ಭಟ್ರನ್ನೆಲ್ಲ ಇಕ್ಸಿ ಯಾರಿಗಾಗಿ ಮಾಡಿದ್ವಿ ಹೇಳು? ಮದುವೆ ಎಲ್ಲ ಚೆನ್ನಾಗಿ ಮಾಡಿದ್ವಾ? ಇನ್ನು ಏನು ಇಲ್ಲಿಗೆ ಮುಗಿಯಲ್ಲ, ಏನು ಇಲ್ಲಿಗೆ ವಯಸ್ಸು ಮುಗ್ದು ಬಿಡುತ್ತಾ? ಇನ್ನು ವಯಸ್ಸು ಇರುತ್ತೆ ಅವ್ರಿಗೆ, ಇನ್ನು ಹೋಗೋಕ್ಕಾಗುತ್ತೆ. ಇದು ಸ್ವಲ್ಪ ಇನ್ನೊಂದು ವರ್ಷ 2 ವರ್ಷ, ಇನ್ನೊಂದು ವರ್ಷ 2 ವರ್ಷ ಆದರೆ ಅಷ್ಟೊತ್ತಿಗೆ ನಮ್ಮ ಸಾಲಗಳೆಲ್ಲ ಬಗೆಹರಿತೈತೆ. ಹೆಂಗೋ ಆಮೇಲೆ ಹೋಗ್ಬೋದು. ಸಾಲಗಳಿಲ್ಲ ಅಂತಂದರೆ ಏನೋ ಒಂದ್ಸಲ ಸಾಲ ಇಲ್ಲ ಅಂತಂದರೆ 1 ರೂಪಾಯಿ ಸಾಲ ಐತೆ ಅಂತಂದರೆ ರೂಪಾಯಿನೂ ಯೋಚನೆ ಮಾಡಿ ಖರ್ಚು ಮಾಡ್ಬೇಕಾಗುತ್ತೆ ರಂಜಾಕ. ಅದಕ್ಕೆ ಬೇಡ ಸುಮ್ಮನಿರು. ಅವ್ಳು ಬೇಜಾರು ಮಾಡ್ಕೊಂಡ್ರು ಅಂತೇಳಿ ಕಳಿಸಿದ್ರೆ ನಾಳೆ ದಿನ ಅದೇ ಕಲಿತಾರೆ, ಬೇಡ ಸುಮ್ಮನಿರು. ಸರಿ ಆಯ್ತಮ್ಮ, ನಿನ್ನಿಷ್ಟ, ನಾನು ಏನು ಹೇಳೋಕ್ಕಾಗಲ್ಲ. ಭೂಮಿನೂ ಅಷ್ಟೇ, ದುಡ್ಡು ದುಡ್ಡು ಅಂತಾಳೆ, ಆದರೆ ಇದು ವರ್ಕೌಟ್ ಆಗಲ್ಲ ದುಡ್ಡು ದುಡ್ಡು ಅನ್ನೋದು. ಅವ್ರಿಗೇನು ಈಗ ಹೊಸ್ದಾಗಿ ಮದುವೆ ಆಗಿದ್ವಿ, ಅವ್ರ ಫ್ರೆಂಡ್ ಯಾರೋ ಒಬ್ರು ಅವಳು ಅವಳ ಜೊತೆ ಮದುವೆ ಆಗಿರೋಳು, ಇಬ್ಬರು ಸೇರಿ ಹೋಗೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ರು. ಇವಳು ಬೇಡ ಅಂದಿದ್ದಕ್ಕೆ ಮಂದಾರ ಬೇಜಾರು ಮಾಡ್ಕೊಂಡವಳೆ. ಹನಿಮೂನಿಗೆ ಕಳಿಸ್ಲಿಲ್ಲಲ್ಲ, ನಮ್ಮನ್ನ ಸುತ್ತಾಡಕ್ಕೆ ಕಳಿಸ್ಲಿಲ್ವಲ್ಲ ಅಂತ ಅವಳು ಬೇಜಾರು ಮಾಡ್ಕೊಂಡವಳೆ. ಇವಳು ನೋಡಿದ್ರೆ ನಮ್ಗೆ ಜಮೀನು ಮಾಡ್ತೀನಿ ಅದು ಮಾಡ್ತೀನಿ ಅಂತ. ನಾವು ಯಾರಿಗೂ ಹೇಳೋಕ್ಕಾಗಲ್ಲಪ್ಪ, ಯಾಕೆ ಬೇಕು ಅವ್ರಿಗೆ ಹೇಳಿದ್ರೆ ಇವ್ರಿಗೆ ಸಿಟ್ಟು, ಇವ್ರಿಗೆ ಹೇಳಿದ್ರೆ ಅವ್ರಿಗೆ ಸಿಟ್ಟು. ಮಂದಾರ ಎಲ್ಲಿಗೋದ್ಲು ರಂಜಕ್ಕ? ಈಗ ಇವಾಗಿನ ಅಲ್ಲೇ ಬಂದ್ಲ, ಮನೆ ಮನೆ ಹತ್ರ ಬರಲಿಲ್ವೇ? ಇಲ್ಲಪ್ಪ ಬರಲಿಲ್ಲ. ಇಲ್ಲೆಲ್ಲಾದರೂ ಹೋಗಿದ್ದಾಳೆ ಅನ್ಸುತ್ತೆ. ರೀತಕ್ಕರ್ ಮಂತಕ್ಕೆಲ್ಲಾದರೂ ಹೋಗಿರ್ಬೇಕೇನೋ ಸಾಮಾನ್ಯ. ಅಲ್ಲ, ಅವಳು ಏನೋ ಹೋಗ್ಬೇಕು ಎಲ್ಗೋ ಅಂತ ಪ್ಲಾನ್ ಮಾಡ್ಕೊಂಡಿದ್ರು. ಇವಾಗ ನಮ್ಮ ಭೂಮಿ ಬೇಡ ಅಂತ ಇದ್ದಾಳೆ, ಅದಕ್ಕೆ ಬೇಜಾರ ಮಾಡ್ಕೊಂಡವಳಪ್ಪ. ಒಂದು ವಾರ ಎಲ್ಲಾದರೂ ಹೋಗಿ ಬರ್ತಾರಪ್ಪ. ಇವತ್ತು ಇವಾಗ ಹೋದ್ರೆ ಇನ್ನೂ ಒಂದು ವಾರ ಹೋಗಿ ಬರ್ತಾರೆ, ಇವತ್ತೆಂಟು ದಿವ್ಸಕ್ಕೆ ಬರ್ತಾರೆ. ಹೋಗಿ ಹಿಂಗೆ ಸುತ್ತಾಡ್ಕೊಂಡು. ಏನು ಈ ಭೂಮಿ ಅತ್ತೆ ಅಂತನೂ ಹೇಳತ್ಲಾಗೆ, ಭೂಮಿ ಅಕ್ಕ ಏನು ಯಾವಾಗಲೂ ದುಡ್ಡು ದುಡ್ಡು ಅಂತಿದ್ರೆ ಅದೇನು ಯಾವಾಗಲೂ ಏನು ದುಡ್ಡು ದುಡ್ಡು ಅನ್ಕೊಂಡು ಆ ಥರ ಇದು ಮಾಡಬಾರ್ದಪ್ಪ. ನಾನು ಹೇಳಿದ್ನಮ್ಮ ಕಳಿಸು ಅಂತೇಳಿ, ಏ ಕಳ್ಸೋಕ್ಕಾಗಲ್ಲ ಹಂಗೆ ಹಿಂಗೆ ಅಂತ ಏನು ಸಾವಿರ ಮಾತಾಡಿದ್ಲು, ಅದಕ್ಕೆ ಸುಮ್ಕಾದೆ. ಹೇಳು, ಸ್ವಲ್ಪ ಅರ್ಥ ಮಾಡ್ಕೋಬೇಕು, ಏನು ಯಾಕೆ ಅದಕ್ಕೆ ಹೇಳ್ತಾ ಇದ್ದಾರೆ, ಏನು ಯಾಕೆ ಕೇಳ್ತಾ ಇದ್ದಾರೆ ಅವರು ಅಂತ. ಬರೀ ಫಂಕ್ಷನ್ ಮಾಡಿದೆ ನಾನು ಮದುವೆ ಮಾಡಿದೆ ಅಂತಂದರೆ ಯಾರೂ ಕೇಳಲ್ಲ, ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಸ್ವಲ್ಪ ದೌಲತ್ತು ಇವಾಗ. ಹಂಗೇನೆ ಇವಾಗೆಲ್ಲ ನಾವೆಲ್ಲ ಹೇಳ್ದಂಗೆ ಕೇಳೋದಕ್ಕೂ ಅದಕ್ಕೂ ಸ್ವಲ್ಪ ಜಂಬ ಜಾಸ್ತಿ. ಆದ್ರೆ ನಮಗೆ ವಿಧಿ ಇಲ್ಲ ಪುಣ್ಯ, ಏನು ಮಾಡೋದು ಅನುಸರಿಸ್ಕೊಂಡಿರ್ಬೇಕಷ್ಟೇ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಮಂದಾರನೂ ತುಂಬ ಆಸೆಯಲ್ಲಿದ್ದರು. ಅವ್ರ ಫ್ರೆಂಡೂ ಯಾರೋ ಒಬ್ರು ಮದುವೆ ಆಗಿದ್ಲಂತೆ. ಅವರು ಇವರು ಇಬ್ಬರು ಪ್ಲಾನ್ ಮಾಡ್ಕೊಂಡಿದ್ರು, ಇಬ್ಬರು ಜೋಡಿ ಹೋಗಿ ಸುತ್ತಾಡ್ಕೊಂಬರೋಣ, ಇಬ್ಬರು ಹೋಗ್ಬಿಡೋಣ ಅಂತೇಳಿ ತುಂಬ ಪ್ಲಾನ್ ಮಾಡ್ಕೊಂಡಿದ್ರು. ಆದರೆ ಇವಳು ಇವಾಗ ಬೇಡ ಅಂತಿರೋದ್ರಿಂದನ ಮಂದಾರ ತುಂಬ ಬೇಜಾರು ಮಾಡ್ಕೊಂಡಿದ್ದಾಳೆ, ಕಳಿಸ್ಲಿಲ್ಲ, ಟ್ರಿಪ್ ಕಳಿಸ್ಲಿಲ್ಲ ಅಂತೇಳಿ ತುಂಬ ಬೇಜಾರು ಮಾಡ್ಕೊಂಡಿದ್ದಾಳೆ. ಈ ಥರ ಇರಬಾರ್ದು. ಇವಳು ಪರಿಸ್ಥಿತಿ ಅವ್ರಿಗೆ ಅರ್ಥ ಆಗ್ತಿಲ್ಲ, ಅವರು ಪರಿಸ್ಥಿತಿ ಇವ್ರಿಗೆ ಅರ್ಥ ಆಗ್ತಿಲ್ಲ. ನಾನು ಅದಕ್ಕೆ ಎರಡು ಕಡೆಗೂ ಮಾತಾಡೋದು ಬೇಡ ಅಂತೇಳಿ ಸುಮ್ಮನೆ ಆಗ್ಬಿಟ್ಟಿದ್ದೀನಿ. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.